ದೈವಗಳ ನೇಮೋತ್ಸವ ನಡೆಯುತ್ತಿದ್ದ ಸಂದರ್ಭ ದೈವಸ್ಥಾನದ ಗುಂಡಕ್ಕೆ ನೇತು ಹಾಕಿದ ಎರಡು ಹೂವಿನ ಹಾರಗಳು ಕುಣಿದಾಡಿದ ದೃಶ್ಯವೊಂದು ಭಕ್ತಾದಿಗಳ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಇದು ಶಿರ್ಲಾಲು ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಜಾತ್ರೋತ್ಸವದಲ್ಲಿ ಕಂಡುಬಂದಿರುವಂತಹ ದೃಶ್ಯ. ಜಾತ್ರೋತ್ಸವದ ಪ್ರಯುಕ್ತ ಇಡೀ ದೈವಸ್ಥಾನಕ್ಕೆ ಹೂವಿನ ಅಲಂಕಾರ ಮಾಡಲಾಗಿತ್ತು. ಬೆರ್ಮೇರ್ಗುಂಡಕ್ಕೆ ನೇತು ಹಾಕಲಾಗಿದ್ದ ನಾಲ್ಕು ಹಾರಗಳ ಪೈಕಿ ಮಧ್ಯದ ಎರಡು ಹಾರಗಳು ದೈವಗಳ ಭಂಡಾರ ಗರಡಿ ಪ್ರವೇಶ ಆದ ಕ್ಷಣದಿಂದ ಮಾಣಿಬಾಲೆ ದರ್ಶನ ಸೇವೆ ಮುಗಿಯುವವರೆಗೆ ಜೋಕಾಲಿ ಆಡಿದಂತೆ ಕಾಣಿಸಿದೆ. ಅದರಲ್ಲೂ ದೈವಗಳ ನರ್ತನ ಸಂದರ್ಭ ಹೆಚ್ಚಾಗಿ ಈ ಎರಡು ಹೂವಿನ ಹಾರಗಳು ಜೋಕಾಲಿ ಆಡಿದ್ದು ವಿಸ್ಮಯವಾಗಿದೆ. ಈ ದೃಶ್ಯವನ್ನು ನೋಡಿರುವಂತಹ ಭಕ್ತಾದಿಗಳು ಇದು ದೈವದ ಇರುವಿಕೆಯ ಅದ್ಭುತ ಕ್ಷಣ ಎಂದಿದ್ದಾರೆ. ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.